ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಈಗ ಇದರಲ್ಲಿ ಕಾಯಿ ಬೆಳೆದ ಕಾಯಿ ತೆಗಿತಾ ಇದ್ರೆ ವರ್ಷಕ್ಕೆ ಎರಡೇ ಈಲ್ಡ್.
ಸರಿ.
ಈ ಎಳೆಕಾಯಿ ತೆಗೆದು ನಾವು ಏನಾದರೂ ಬೆಳೆಯದ ಕಾಯಿ, ಚಿಕ್ಕ ಚಿಕ್ಕ ಪದಾರ್ಥಕ್ಕೆ ಯೂಸ್ ಮಾಡಿದ ಕಾಯಿ ತೆಗೆದರೆ ಮತ್ತೆ ಎರಡೇ ತಿಂಗಳಲ್ಲಿ ಮತ್ತೆ ಬರ್ತದೆ.
ಎಲೆಕಾಯಿ ಅಂದ್ರೆ ಏನು? ಆಚೆ ಚಿಕ್ಕ ಚಿಕ್ಕ ಇದು ಪದಾರ್ಥಕ್ಕೆ ಯೂಸ್ ಮಾಡ್ತಾರೆ.
ಇದರಲ್ಲಿ ಈ ಬುಡದಲ್ಲಿ ಮಾತ್ರ ಒಂದು ಕಡಿಮೆ 100 ಕಾಯಿ ಇರ್ಬೋದು ಈಗ.
ಓ,
ಲೆಕ್ಕ ಅಲ್ಲಿ ನೋಡಿದ್ರಲ್ಲ, ಕಾಣ್ತಲ್ಲ, ಪ್ರತಿಯೊಂದು ಗೊಂಜಲಲ್ಲೂ ಇದೆ.
ಹೌದೌದೌದು. ಹಾ,
ಒಂದು 7-8 ಕಾಯಿ ಇದ್ದರೆ ಒಂದು 10 ಗೊಂಜಲಲ್ಲಿ ಎಷ್ಟಾಯಿತು? 100 ಕಾಯಿಗಿಂತ ಜಾಸ್ತಿ ಇಷ್ಟೇ ಜಾಗದಲ್ಲಿ. ಆದರೆ ಇಷ್ಟೆಲ್ಲ ಬೆಳೆಯುವುದಿಲ್ಲ,
ಯಾಕಂದ್ರೆ ಅದಕ್ಕೆ ಜಾಗ ಸಿಗೋದಿಲ್ಲ, ಸ್ಪೇಸ್ ಬೇಕು ಅದಕ್ಕೆ.
ಜಾಗ ಸಿಕ್ಕುವುದಿಲ್ಲ. ಇದು ಗುಜ್ಜೆ ಮಾರಾಟ ಮಾಡಲಿಕ್ಕೆ ಸೂಪರ್ ಅದು. ಹಾಗೆ ಅದರಲ್ಲಿ ಒಂದು ನಾವು ಏನು ಹೇಳ್ತಾರೆ, ಇಷ್ಟು ಕಾಯಿ ಬಂದರೆ ಸೈಜ್ ಬರೋದಿಲ್ಲ. ಒಂದರಲ್ಲಿ ಒಂದು ಕಾಯಿ ಬಿಟ್ಟು ಬಾಕಿ ತೋಟಲಿದ್ದೆಲ್ಲ ನಾವು ತರಕಾರಿಗೆ ಉಪಯೋಗ ಮಾಡಿದರೆ ಒಂದು ಕಾಯಿ 8 kg 6 kg size ಬರ್ತದೆ. ನೆಕ್ಸ್ಟ್ ಈ ಸೀಸನ್ ಮುಗಿದ ಮೇಲೆ ನೆಕ್ಸ್ಟ್ ಸೀಸನ್ ಇಲ್ಲಿ ಆಗುತ್ತೆ.
ಓಕೆ, ಇದ್ರ ಹೈಟ್ ಎಷ್ಟು ಹೋಗುತ್ತೆ?
15 ಮ್ಯಾಕ್ಸಿಮಮ್ 15 ಫೀಟ್,
ಕ್ಯಾನೋಪಿ ಆದ್ರೆ ಅದ್ರದ್ದು ಎಷ್ಟು ದೊಡ್ಡ ಕ್ಯಾನೋಪಿ ಆಗುತ್ತೆ?
12ರಿಂದ 15 ಫೀಟ್ ಅಷ್ಟೇ, ಅಷ್ಟೇ ಸಾಕು.
ಅಷ್ಟು ಕ್ಯಾನೋಪಿ ಆಗುತ್ತೆ.
ಕೆನಪಿ ಆಗುತ್ತೆ. This time yielding in only in bottom area, but next season means we will remove all fruit and then next fruit will come in branches and top area. Next then bottom area.
Again it is like
Last time they have more than 100 fruit in this area. Tree will <laughs> falling situation. So we give support.
This is one of the best thing I have ever seen.
shipping ಅಲ್ಲಿ. ಹೌದು.
And the way he explains is awesome. The fruit comes in the first time it comes on the bottom and then it goes up. No one explains like this. Very nice. Thank you.
Sir, ಈಗ ಈ ಮರದಲ್ಲಿ ಈಗ ಹಲಸಿನ ಹಣ್ಣಾಗಿದೆ. ಇದು ಎಷ್ಟು ವರ್ಷದ್ದು ಮರ ಅಂತೇಳಿ?
ಇದಕ್ಕೆ 5 ವರ್ಷ ಆಯ್ತು ಮಾರ್ರೆ.
5 ವರ್ಷ.
5 ವರ್ಷ ಆಯ್ತು.
ಇಲ್ಲಿ ನಿಮ್ಮಲ್ಲಿ ಸಣ್ಣ ಸಣ್ಣ ಗಿಡದಲ್ಲೆಲ್ಲ ಹಲಸಿನ ಹಣ್ಣಾಗಿದೆ.
ಹೌದು.
ಕೆಲವೊಂದು ಕಡೆ ದೊಡ್ಡ ಮರದಲ್ಲೂ ಕೂಡ ಆಗೋದಿಲ್ಲಲ್ಲ ಹಲಸಿನ ಹಣ್ಣು, ಅದಕ್ಕೆಲ್ಲ ಕಾರಣ ಎಂತ?
ಒಳ್ಳೆ ಕ್ವಶನ್.
ಹಾಂ
ಅದು ನಮ್ಮಲ್ಲಿ ಕೂಡ ದೊಡ್ಡ ಹಲಸಿನ ಮರ ಆದ್ರೂ ಕಾಯಾಗದ ಮರಗಳು ನಮ್ಮ ಹತ್ರ ಇದೆ.
ಹಾಂ
ಅದು ಮೇನ್ ಆಗಿ ಎರಡು ಕಾರಣ. ಒಂದು, ನಾವು ಕಸಿ, ಈಗ ಉದಾಹರಣೆಗೆ ಈ ಮರ ನೋಡಿದ್ರಲ್ಲ, ಈ ಮರಕ್ಕೆ 5 ವರ್ಷ ಆಯ್ತು.
ಹ್ಞೂ ಹಾಂ
ಈ 5 ವರ್ಷದಲ್ಲಿ ಇದರ ಎಷ್ಟು ದೊಡ್ಡ ಕಾಯಿ ಆಗಿದೆ ಹೇಳಿದ್ರೆ, ಇದು ಈ ಕಾಂಡದಲ್ಲಿ ಮಾತ್ರ ಕಾಯಿ ಆಗುವ ಕೆಲವು ಮರಗಳಿದೆ.
ಹಾಂ
ಕೆಲವು ಹಲಸಿನ ಮರಗಳಲ್ಲಿ ಕಾಯಿ ಈ ಮೇನ್ ಕಾಂಡದಲ್ಲಿ ಮಾತ್ರ ಆಗ್ತದೆ.
ಹಾಂ
ಇನ್ನೊಂದರಲ್ಲಿ ಈ ಗಲ್ಲಿಗಳಲ್ಲೂ ಆಗ್ತದೆ, ಸೈಡ್ಗಳಲ್ಲೂ ಆಗ್ತದೆ.
ಹಾಂ
ಕೆಲವು ಮರಗಳಲ್ಲಿ ಆಗ ಹಣ್ಣು ತಿನ್ನ ಮರದಲ್ಲಿ ಒಂದು ಬೆರಳಷ್ಟು ಸಪೂರ ಗೆಲ್ಲಲ್ಲಿ ಕೂಡ ಕಾಯಿ ಆಗ್ತದೆ.
ಹಾಂ
ಆ ತರನೇ ನಾವು ಕೊಡಿ ತೆಗೆಯುವಾಗ, ನಾನು ಕಸಿಗಟ್ಟಲಿಕ್ಕೆ ಆ ಕಸಿಗಟ್ಟದ ಕೊಡಿ ತರುವಾಗ ಆ ಗೆಲ್ಲಿನಲ್ಲಿ ಆಗೋದ ಹಲಸಿನ ಮರದ ಕೊಡಿ ಕಟ್ಟಿದ್ರೆ ನಿಮಗೆ 2 ವರ್ಷದಲ್ಲಿ 3 ವರ್ಷದಲ್ಲಿ ಕಾಯಿ ಆಗ್ತದೆ.
ಹಾಂ
ಇನ್ನು ಈ ತರದ ಗೆಲ್ಲಿಗಳು ಸ್ವಲ್ಪ ಕೂಡ ತೋರದ ಗೆಲ್ಲಿಗಳಲ್ಲಿ ಕಾಯಿ ಆಗ್ತದೆ. ಅವುಗಳಲ್ಲಿ ಆದ್ರೆ ಒಂದು 4 ವರ್ಷದಲ್ಲಿ ಆಗ್ತದೆ.
ಹಾಂ
ಕೆಲವು ಮರದ ಕಾಂಡದಲ್ಲಿ ಮಾತ್ರ ಹಲಸಿನಕಾಯಿ ಆಗೋದು, ಅದು ಕೊಡಿಯಲ್ಲೂ ಆಗುದಿಲ್ಲ, ಯಾವ ಗೆಲ್ಲಲ್ಲಿ ಆಗಲ್ಲ, ಮೇನ್ ತಡಿಯಲ್ಲಿ ಮಾತ್ರ.
ಹ್ಞೂ
ಅದರದ್ದು ಕಾಯಿ ಆಗಲಿಕ್ಕೆ 6-7 ವರ್ಷ ಆಗ್ತದೆ. ಅದೇ ಕಸಿ ಆದರೂ ಕೂಡ ಅದು ಲೇಟ್ ಆಗ್ತದೆ.
ಹಾಂ
ಮತ್ತು ಬೀಜದಲ್ಲಿ ಕೆಲವರು ಹಲಸಿನ ಬೀಜದಲ್ಲಿ ಗಿಡ ಮಾಡ್ತಾರಲ್ಲ, ನಾವು ಈ ಹಲಸಿನ ಮರದ ಬೀಜ ಹಾಕಿ ನೀವು ಗಿಡ ಮಾಡಿದರೆ ಕಾಯಿಗಳಿಗೆ ಕಡಿಮೆ ಒಂದು 8-10 ವರ್ಷ ಬೇಕಾಗ್ತದೆ.
ಹಾಂ ಹಾಂ
ಯಾಕಂದ್ರೆ ಅದು ಈ ಬೀಜ ಈ ಮರದ ಮೇನ್ ಸ್ಟೆಂಬಲ್ಲಿ ಆಗುದು.
ಹಾಂ ಹಾಂ
ಅಲ್ಲಿ ಅಲ್ಲಿ ದೊಡ್ಡ ಹಲಸಿನ ಮರ ಇರ್ತದೆ,
ಹೌದೌದು, ಈ ಮಾರ್ಗದ ಬದಿಯಲ್ಲಿ ಇರ್ತದೆ ಕೆಲವು ತೋಟದಲ್ಲಿ, ಮನೆಯಲ್ಲಿ.
ದೊಡ್ಡ ಹಲಸಿನ ಮರ ಇರ್ತಲ್ಲ, ಆದ್ರೆ ಕೊಡಿ ಗಲ್ಲಿಗಳಲ್ಲಿ ಕಾಯಿ ಆಗ್ತದೆ.
ಹ್ಞೂ ಹೌದೌದು ಹೌದು. ಹಾಂ
ಆದ್ರೆ ಬೀಜ ಹಾಕಿ ಗಿಡ ಮಾಡಿದ್ರೆ ನಿಮ್ಗೆ 3 ವರ್ಷದಲ್ಲಿ ಕಾಯಿ ಬರ್ತದೆ.
ಹಾಂ ಹಾಂ ಹಾಂ
ಈಗ ಅದಕ್ಕೆ ಯಾವ ಮರದ ಕಾಂಡದ ಹತ್ರ ಹತ್ರ ಬರ್ತದೆ, ಬರುವಾಗ ಲೇಟ್ ಆಗ್ತದೆ.
ಹಾಂ
ತುಡಿ ಗಲ್ಲಿಗಳಲ್ಲಿ ಕಾಯಿ ಆಗುವಾಗ ಬೇಗ ಆಗ್ತದೆ.
ಹಾಂ ಹಾಂ
ಅದರಿಂದಾಗಿ ಈಗ ನಮ್ಮ ಮಾಂಕಾಳ ರೆಡ್ಡಿನಲ್ಲಿ ಹಲಸಿನ ಮರ ಇದೆ, ಮಾಂಕಾಳ ರೆಡ್ ಸಾಗರದ್ದು.
ಹ್ಞೂ ಹಾಂ
ಅದು ಆಗೋದು ಎಲ್ಲಿಗೆ? ಈ ಮೇನ್ ಸ್ಟೆಂಬಲ್ಲಿ ಮಾತ್ರ ಜಾಸ್ತಿ ಆಗುದು.
ಹಾಂ
ಕಾಯಗಳಿಗೆ 7 ವರ್ಷ ಬೇಕು, 8 ವರ್ಷ ಆದ್ರೆ ಕಾಯಿ ಆಗುದಿಲ್ಲ.
ಹಾಂ ಹಾಂ
ಜೇನು ಬೆಕ್ಕಿನಲ್ಲಿ ಅದು ಮೀಡಿಯಂ ಗಲ್ಲಿಗಳಲ್ಲಿ ಮತ್ತು ಮೇನ್ ಸ್ಟೆಂಬಲ್ಲಿ ಆಗ್ತದೆ, ಅದು 4 ವರ್ಷದಲ್ಲಿ ಆಗ್ತದೆ.
ಹಾಂ ಹಾಂ
ಈ ವಿಯೆಟ್ನಾಂ, ಥಾಯ್ಲೆಂಡ್ ಅಂತದಲ್ಲಿಗಳೆಲ್ಲ ಇದೆಲ್ಲ ಒಂದು ಅರ್ಧ ಇಂಚು ಪೈಪಿನಷ್ಟು ಸಪ್ಪರ ಗಲ್ಲಲ್ಲಿ ಕೂಡ ಕಾಯಿ ಆಗ್ತದೆ.
ಹಾಂ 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 ಹೌದು.
ಅದು ಕಸಿ ಕಟ್ಟಿದ್ರೆ ಅದು ನಿಮಗೆ 2 ವರ್ಷದಲ್ಲಿ ಕಾಯಿ ಕೊಡ್ತೇವೆ. ಇನ್ನು ಬೀಜ ಹಾಕಿದ್ರು ಕೂಡ ಅದು ಒಮ್ಮೆ 3 ವರ್ಷ ಒಳಗೆ ಕೊಡ್ಲಿಕ್ಕೆ ಸಾಕು.
ಕಾಯಿ ಹಾಂ ಅಂದರೆ ಕೊಡದೇ ಇರುವುದಿಲ್ಲ, ಕೊಡ್ತೇವೆ ಅಂದರೆ ಈಗ.
ಅದರಿಂದಾಗಿ ಹಾಗೆ ಆಗುದು.
ಹಾಂ
ಕೊಡ್ತೇವೆ, ಆದ್ರೆ ತುಂಬ ಲೇಟ್ ಆಗ್ತದೆ ಅಷ್ಟೇ.
ಹೌದು. ಹಾಂ
ಆ ಕಾಯಿ ಎಲ್ಲಿ ಹಿಡಿತೇವೆ ಅನ್ನೋ ಲೆಕ್ಕಕ್ಕೆ, ಆ ಕಾಯಿ ಈ ಮರದ ಯಾವ ಭಾಗದಲ್ಲಿ ಹಿಡಿತೇವೆ ಅದಕ್ಕೆ ಡಿಪೆಂಡ್ ಆಗಿ ಆ ಮರದ ಫಸಲು ಕೊಡುವ ಟೈಮ್ ವ್ಯತ್ಯಾಸ ಬರ್ತದೆ.
ಹಾಂ ಹಾಂ ಫಸಲು ಸಿಗ್ತದೆ. ಹಾಂ ಹಾಂ ಸರ್, ಇದು ಈಗ ಇಲ್ಲಿ ಎಷ್ಟು ವರ್ಷದ ಗಿಡ ಸರ್ ಇದಂದರೆ?
3 ವರ್ಷ ಗಿಡ.
ಹಾಂ, 3 ವರ್ಷ ಗಿಡದಲ್ಲಿ ಬೆಳೆದ ಹಲಸಿನಕಾಯಿ. ಇದು ಯಾವುದು ತಳಿ ಸರ್ ಈಗ?
ನಿನ್ನೆ ತಾಯಿ ಕೈ ಎಷ್ಟು ದಪ್ಪ ಇದೆ ಮರ, ಎಷ್ಟು ದಿವಸ ತೋರಿದ
ನಿನ್ನಿಕಾಯಿ. ಅದೇ ಅದೇ ಅದೇ. ಹಾಂ,
ಕರೆಕ್ಟ್ ಬಂದಲ್ಲ.
ಇಷ್ಟು ದಪ್ಪದ ಮರದಲ್ಲಿ ಬೆಳೆದ.
ಇದು ಒರಿಜಿನಲ್ ಸ್ವೀಟ್ ಬರಲಿಲ್ಲ, ಇದು ಬಾಡಿ.
ಹಾ ಹಾ. ಪ್ಲಾಂಟ್ ಬೇಕು ಹಾಗೇನಾದ್ರು ಇರ್ತದೆ?
ಆ ಕಡೆ ಹೋಗುವಾಗ ನಿಮ್ಗೆ ತಂದು ಕೊಡ್ತೇವೆ.
ಓಕೆ.
ಅವರು ತಿನ್ನುವುದಿಲ್ಲ. ಜಸ್ಟ್
ಅವನು ತಿನ್ನೋದಿಲ್ಲ.
Very nice. Try it out. No.
Minimum quantity ಏನಾದರೂ ಆರ್ಡರ್ ಮಾಡಬೇಕಾ?
ಹಾಗೇನಿಲ್ಲ, ನಿಮಗೆ ಎಷ್ಟು ಬೇಕು ಅಷ್ಟು ಕೊಡ್ತೇವೆ.
ಅಷ್ಟು. ಮತ್ತೆ ಆರ್ಡರ್ ಪ್ಲೇಸ್ ಮಾಡಿದ್ದು ಎಷ್ಟು ದಿನದಲ್ಲಿ?
ನಮ್ಮದು ಗಾಡಿ ಆ ಕಡೆ ಬರುವ ನಿಮಗೆ ಕೊಡ್ತೇನೆ.
ಆವಾಗ ಒಂದು ವೇಳೆ ಅಷ್ಟು ಆರ್ಡರ್ ರೆಗ್ಯುಲರ್ ಇರ್ತದೆ.
ಈಗ ಅಲ್ಲಿ ಈ ಎಲ್ಲ ಗಿಡಗಳನ್ನು ನೀವು ಬಿಸಿಲಲ್ಲಿ ಇಟ್ಟಿದ್ದೀರಿ, ಇದೊಂದು ನೆರಳಲ್ಲಿ ಇಟ್ಟು ಬೆಳೆಸಿದ್ದೀರಿ.
ಹೌದು,
ಅಂದರೆ ಅದನ್ನು ನೆಟ್ಟ ಮೇಲೆ ಕೂಡ ಅದಕ್ಕೆ ನೆರಳು ಬೇಕಂದ್ರೆ ಈಗ ಅದರ
ಒಳ್ಳೆ ಕ್ವಶನ್ ಕೇಳಿದಿರಿ. ಯಾಕೆಂದರೆ ಕೆಲವು ತಳಿಗಳಿಗೆ ನೆರಳೇ ಬೇಕು. ಆಗದಲ್ಲಿ ಫುಲ್ ನೆರಳಲ್ಲ, ಈ ಗಿಡ ಬೆಳೀಲಿಕ್ಕೆ ನೆರಳು ಬೇಕು, ಕಾಯಿ ಆಗಲಿಕ್ಕೆ ಬಿಸಿಲು ಬೇಕು. ಈಗ ಮ್ಯಾಂಗೋಸ್ಟೀನಲ್ಲಿ ಹಣ್ಣು, ಮ್ಯಾಂಗೋಸ್ಟೀನ್ ನೀವು ಗೂಗಲಲ್ಲಿ ಹಣ್ಣುಗಳ ರಾಣಿನ ಸರ್ಚ್ ಮಾಡಿದರೆ ಇದು ಡೀಟೇಲ್ ಸಿಗ್ತದೆ. ಇದು 4 ತೆಂಗಿನ ಮರದ ಮಿಡಿಲಲ್ಲಿ ಆ ಥರ ಸೆಮಿ ಶೇಡ್ ಜಾಗದಲ್ಲಿ ಚೆನ್ನಾಗಿ ಕಾಯಿ ಬರ್ತದೆ. ಅದು ಫುಲ್ ಬಿಸಿಲಲ್ಲಿ ನಟ್ಟರೆ ಇದಕ್ಕೆ ವರ್ಷಕ್ಕೆ 2 ಸರ್ತಿ ಎಲೆ ಬರೋದು. ಆ ಎಲೆ ಬರೋ ಟೈಮಲ್ಲಿ ಒಳ್ಳೆ ಚಂದದ ಎಲೆಯಲ್ಲಿ ನೋಡಿ ಕೆಂಪು ಕೆಂಪು ಕಾಣ್ತದೆ ಎಲೆ. ಈ ಎಲೆಗೆ ಒಂದು ಕ್ಷಣ ಬಿಸಿಲು ಬಿದ್ದರೂ ಇಸ್ತ್ರಿ ಹಾಕಿದಾಗೆ ಕರಚಿ ಹೋಗ್ತದೆ. ಅದು ಸಣ್ಣ ಗಿಡ ಇರುವಾಗ. ದೊಡ್ಡ ಮರ ಆದ ಮೇಲೆ ಅಷ್ಟೊಂದು ಸಮಸ್ಯೆ ಬರೋದಿಲ್ಲ. ಅದರಿಂದಾಗಿ ಈ ಮರ ಸೆಮಿ ಶೆಡ್ನಲ್ಲಿಯೇ ನಡಬೇಕು.
ಅಂದ್ರೆ ಎಷ್ಟು ವರ್ಷದಲ್ಲಿ ಇದು ಫಲ ಕೊಡ್ತದೆ ಅಂದ್ರೆ ಈಗ?
ಇದು ಈಗ ಈ ಗಿಡಕ್ಕೆ ಆಲ್ರೆಡಿ 1.5 ವರ್ಷ ಪ್ರಾಯ ಆಯಿತು. ಒಂದು ಕಾಯಿ ಕೊಡಬೇಕಾದ್ರೆ ಮಿನಿಮಮ್ ಬಿತ್ತಿನ ಗಿಡ ಆದರೆ, ಸೀಡಿಂದ ಬೀಜದಿಂದ ಹುಟ್ಟಿದ ಗಿಡ ಆದರೆ 5ರಿಂದ 7 ವರ್ಷ ಬೇಕು. ಗೊಬ್ಬರ ಎಲ್ಲ ಕೊಟ್ಟು ಚೆನ್ನಾಗಿ ಬೆಳೆಸಿ ಇದರಲ್ಲಿ ಅಡ್ಡ ಸ್ಟೆಪ್ಗಳು ಬರ್ತದೆ. 10 ಸ್ಟೆಪ್ ಬಂದ ಮೇಲೆ ಕಾಯಿ ಬರ್ತದೆ. 10 ಸ್ಟೆಪ್ ಆಗಬೇಕಾದ್ರೆ ಒಂದು 8ರಿಂದ 10 ಫೀಟ್,
ಸಾಮಾನ್ಯ ಒಂದು ಬಾದಾಮಿ ಗಿಡ ಒಂದು ಸ್ಟೆಪ್ ಸ್ಟೆಪ್ ಬರ್ತದೆ.
ಅದೇ ಥರ ಒಂದು 8ರಿಂದ 10 ಸ್ಟೆಪ್ ಬಂದ ಮೇಲೆ ಕಾಯಿ ಆಗ್ತದೆ. ಹಾಗೇನಲ್ಲಿ ಅಡಿಕೆ ತೋಟದ ಮಧ್ಯದಲ್ಲಿ ತಂದು ಹಾಕಿದರೆ ನಿಮಗೆ ಗಿಡ ಚೆನ್ನಾಗಿ ಬೆಳೀತದೆ ಅಷ್ಟೇ ಬಿಟ್ಟು ತುಂಬ ಕಾಯಿ ಬರೋದಿಲ್ಲ. ಯಾಕಂದರೆ ಅದು ನೆರಳು ಜಾಸ್ತಿ ಆಯಿತು. ಅಡಿಕೆ ತೋಟದ ಸೈಡ್ಗಳಲ್ಲಿ ಆಗ್ತದೆ, ತೆಂಗಿನ ಮರದ ಶೇಡ್ನಲ್ಲಿ ಬೆಸ್ಟ್.
ಜಾಸ್ತಿ
ಈಗ ಜಾಯಿಕಾಯಿ ಒಂದು ಮರ ಇದೆ, ಇದೇ ಥರನೇ ಅದು ಕೂಡ ಒಳ್ಳೆ ಆದಾಯಕರ. ಆದರೆ ಅದು ಕೂಡ ಜಾಯಿಕಾಯಿ ದೊಡ್ಡ ಕೂಡ, ಜಾಯಿಕಾಯಿ ಗಿಡ ಕೂಡ ಅಡಿಕೆ ಗಿಡದ ಮಧ್ಯದಲ್ಲಿ ಹಾಕಿದರೆ ಅದು ಕಾಯಿಗಳು ತುಂಬ ಡ್ರಾಪ್ ಆಗ್ತದೆ.
ಅಂದ್ರೆ ಬದಿಯಲ್ಲಿ ಹಾಕ್ತಾರೆ ಕೆಲವು.
ಬಿಸಿಲಿಗೆ ಅಂತ ಗಿಡ ಬದುಕುವುದಿಲ್ಲ. ತೆಂಗಿನ ಮರದ ಶೇಡ್ನಲ್ಲಿ ಬರ್ತದೆ, ಅಲ್ಲದ್ರೆ ತೋಟದ ಸೈಡ್ಗಳಲ್ಲಿ ಹಾಕಿಕೊಳ್ಬೋದು.
ಈ ನಮ್ಮ ಊರಲ್ಲಿ ಇದು ಅಂದ್ರೆ ಈಗ ಒಂದು ಕೃಷಿಕರಿಗೆ ಈಗ ಇದನ್ನು ನೆಡುವವರಿಗೊಂದು ಡೌಟ್ ಇರ್ತದೆ, ನಮ್ಮ ಊರಲ್ಲಿ ಇದು ಬೆಳೀತದೆ ಈಗ 10 ವರ್ಷದಲ್ಲಿ 5 ವರ್ಷದಂತ ಹೇಳಿದರೆ ಎದುರು ಬರ್ತದ ಅಂದ್ರೆ ಫಲ ಕೊಡ್ತದ ಅಂತ.
ಈಗ ಮಡಿಕೇರಿಯಲ್ಲಿರುವ ಆಗುವಂಥ ಬಟರ್ ಫ್ರೂಟು, ಮಡಿಕೇರಿಯಲ್ಲಿ ಆಗುವಂಥ ಲಿಚ್ಚಿ ನಮ್ಮ ಈ ಊರಲ್ಲಿ ಬರುವುದಿಲ್ಲ. ಆದರೆ ಮಲೇಷ್ಯಾದು ಮ್ಯಾಂಗೋಸ್ಟಿನ್, ರಂಬುಟಾನ್ ಎಲ್ಲ ನಮ್ಮಲ್ಲಿ ಬರ್ತದೆ.
ಹೌದು.
ಈ ಕ್ಲೈಮೇಟಲ್ಲಿ ಟ್ರಾಪಿಕಲ್, ಸಬ್ ಟ್ರಾಪಿಕಲ್ನಲ್ಲಿ ಬೇರೆ ಬೇರೆ ಕ್ಲೈಮೇಟ್ ಇದೆ. ಬೇರೆ ದೇಶದಲ್ಲಿ ಕೂಡ ನಮ್ಮ ಇದೇ ಥರ ಟ್ರಾಪಿಕಲ್ ಕ್ಲೈಮೇಟಲ್ಲಿ ಆಗುವ ಹಣ್ಣುಗಳೆಲ್ಲ ಇಲ್ಲಿ ಬರ್ತದೆ. ಇದು ಮ್ಯಾಂಗೋಸ್ಟಿನ್ ನಮ್ಮ ವೆದರಿಗೆ ಚೆನ್ನಾಗಿ ಬರೋದು, ಮಡಿಕೇರಿ ಥರಲ್ಲೂ ಬರ್ತದೆ. ಆದರೆ ಬಯಲು ಸೀಮೆಯಲ್ಲಿ ಆ ಒಳ್ಳೆ ರಿಸಲ್ಟ್ ಬರೋದಿಲ್ಲ. ಹಾಗೆ ನಮ್ಮಲ್ಲಿ ನಾವು ಅದಕ್ಕೆ ನಾವು ಇಲ್ಲಿ ರೈತರ ಹತ್ರ ಏನು ಹೇಳ್ತಂದರೆ, ನಾವು ಇಲ್ಲಿ ಏನು ಬಳಕಾಯಿ ಕೃಷಿ ಮಾಡಿದರೂ ಹೊಸ ಕೃಷಿ ಮಾಡುವಾಗ ಬಯಲು ಸೀಮೆಯಲ್ಲಿ ಯಾವುದು ಆಗೋದಿಲ್ಲ ಅದನ್ನು ಇಲ್ಲಿ ಕೃಷಿ ಮಾಡಬೇಕು. ಆ ಕಾಂಪಿಟೇಷನ್ ಇಲ್ಲ. ಈಗ ಡ್ರ್ಯಾಗನ್ ಫ್ರೂಟೆಲ್ಲ ಇಲ್ಲಿ ಸುಮಾರು ಜನ ಬೆಳೆಸ್ತಾ ಇದ್ದಾರೆ. ಆದರೆ ಬಯಲು ಸೀಮೆಯಲ್ಲಿ ಹೋದ ಮೇಲೆ ಅಲ್ಲಿ ಏಕರ್ ಕಟ್ಟೆ ರಿಸ್ಕ್ ಇಲ್ಲದೆ ಬೆಳೆಸ್ಬೋದು, ಅಲ್ಲಿ ಈಸಿಯಾಗಿ ಬೆಳೆಸ್ಬೋದು. ನಮಗೆ ಇಲ್ಲಿಗೆ ಅದೇ ನೀರಿಗೆ ಟ್ರಂಚ್ ತೆಗಿಬೇಕು ಮತ್ತು ಕೊಳೆ ರೋಗ ಬರ್ತದೆ ಅಂದರೆ 100 ಸಮಸ್ಯೆ ಇರುವಾಗ ಇಂಥ ತಳಿಗಳು ಅಲ್ಲಿ ಆಗೋದೇ ಇಲ್ಲ, ಇಲ್ಲಿಗೆ ಮಾತ್ರ ಆಗೋದು. ಅಂಥ ತಳಿಗಳನ್ನು ನಾವು ಜಾಸ್ತಿ ಬೆಳೆಸಿದರೆ
ಇದನ್ನು ಈಗ ಒಪ್ಪಿಕೊಂಡು ಎಲ್ಲರೂ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ ಅಂದ್ರೆ ಮ್ಯಾಂಗೋ.
ಮ್ಯಾಂಗೋ ಗಿಡ ಪರ್ಚೇಸ್ ಮಾಡಿ ಕೊಂಡೋಗ್ಲಿಕ್ಕೆ ನಮಗೆ ಪರ್ಚೇಸ್ ಮಾಡಲಿಕ್ಕೆ ಇಲ್ಲಿ ಸಿಗೋದಿಲ್ಲಲ್ಲ.
ಹಾಂ ಹಾಂ ಹಾಂ
ಇದು ನಮಗೆ ಒಂದು ಹಣ್ಣಿಗೆ ದುಡ್ಡು ಕೊಟ್ಟು ಪರ್ಚೇಸ್ ಮಾಡೋಕ್ಕಾದ್ರೆ ಊರಲ್ಲಿ ಸಿಗೋದಿಲ್ಲಲ್ಲ.
ಹೌದು ಹೌದು.
ಸೀಸನಲ್ಲಿ ಇದಕ್ಕೆ ಒಳ್ಳೆ ಕ್ವಾಲಿಟಿ ಹಣ್ಣಿಗೆ 400 ರೂಪಾಯಿ ಮೇಲೆ ಇದೆ.
ಹಾಂ
ಸೆಕೆಂಡ್ ಕ್ವಾಲಿಟಿಗೆ ಸಹ ನಿಮಗೆ ಕೊಡಬೇಕಾದ್ರೆ 250 ರೂಪಾಯಿ ಕೊಡಬೇಕು.
ಹೌದು.
ಆದರೆ ಇಲ್ಲಿ 2-3 ಫಾರ್ಮರ್ಸ್ನವರು ದೊಡ್ಡ ಪ್ರಮಾಣದಲ್ಲಿ ಕೃಷಿ ಮಾಡ್ತಾ ಇದ್ದಾರೆ, ಒಳ್ಳೆ ವ್ಯಾಲ್ಯೂ ಉಂಟು ಸಿಗ್ತಾ ಇದೆ.
ಹಾಂ ಹಾಂ. ಅಂದರೆ ಇಲ್ಲಿನ ಮಾರುಕಟ್ಟೆಯಲ್ಲಿ ಕೂಡ ಇದು ಸಿಗ್ತದೆ ಈಗ ನಮಗೆ?
ಆ ಸೀಸನ್ ಈಗ ನಮ್ಮ ಮನೆ, ಈಗ ನನ್ನ ಮನೆಯಲ್ಲಿ ಬಂದರೆ ನಿಮಗೆ ಮ್ಯಾಂಗೋಸ್ಟಿನ್ ಕಾಯಿ ಬಿಟ್ಟ ಮರ ತೋರಿಸ್ಬೋದು, ಇಲ್ಲಿ ಸಿಕ್ಕಾಪಟ್ಟೆ ಕಾಯಿ ಆಗ್ತದೆ. ಉದಾಹರಣೆಗೆ ಈಗ ಮ್ಯಾಂಗೋಸ್ಟಿನ್ ಈಗ ಉಜಿರೆಯಲ್ಲಿ ಹತ್ರ ಎಲ್ಲ 10 ಎಕರೆಯಲ್ಲಿ ಮಾಡಿದವರಿದ್ದಾರೆ. ಈ ಘಾಟ್ ಸ್ಟೇಷನಲ್ಲಿ 50-60 ಎಕರೆಯಲ್ಲಿ ಮಾಡಿದವರಿದ್ದಾರೆ. ಈ ಕರಾವಳಿ ಪ್ರದೇಶಗಳಲ್ಲಿ ಉಡುಪಿಯಲ್ಲಿ ಸುಮಾರು ಜನ ಇದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೊಡ್ಡ ದೊಡ್ಡ ತೋಟ ಇಟ್ಟುಕೊಂಡಿದ್ದವರಿದ್ದಾರೆ. ಉಜಿರೆಯಲ್ಲಿ ಸುಮಾರು 10 ಎಕರೆಗಿಂತ ಜಾಗ ಇಲ್ಲಿ ಕೃಷಿ ಮಾಡೋರಿದ್ದಾರೆ. ಘಾಟ್ ಸೆಕ್ಷನ್ ನಮ್ಮ ಘಾಟಿಯಲ್ಲಿ ಮೂಡಿಗೆರೆ ಹತ್ರ 100 ಎಕರೆ ಕೃಷಿ ಮಾಡಿದವರಿದ್ದಾರೆ ಮ್ಯಾಂಗೋಸ್ಟಿನ್.
ಹಾಂ, ಮ್ಯಾಂಗೋಸ್ಟೀನ್.
ನನ್ನ ಮನೆಯಲ್ಲಿ ಇವಾಗ ಒಳ್ಳೊಳ್ಳೆ ಸೈಜ್ ಕಾಯಿಗಳು ಈಗ ಕಾಯಿ ಆಗೋ ಟೈಮ್ ಇವಾಗ ನನ್ನ ಮನೆಯಲ್ಲಿದೆ ಕಾಯಿ ಇದೆ.
ಹೌದು, ಈಗ ಆಗಿದೆ ನಿಮ್ಮ ಮನೆಯಲ್ಲಿ. ಹಾಂ, ಅಂದರೆ ಈಗ ಪುತ್ತೂರಿನ ಸೈಡಲ್ಲಿ ಕೂಡ ಇದೊಂದು.
ಆಗುತ್ತೆ. ಇದು ಈ ಹೊಸ ತಳಿ ಅಲ್ಲ, ಇದು 50 ವರ್ಷದ ಹಳೆಯ ಮರಗಳು ಕೇರಳದಲ್ಲಿದೆ ಇದು.
ಅದೇ ಅದೇ ಅದೇ. ಹಾಂ,
ಈಗ ನಮಗೆ ಇಲ್ಲಿಗೆ ಈಗ ಹೊಸ ಕೆಲವರಿಗೆ ಈ ತಳಿಗಳು ಹೊಸತಾದರೂ ಕೃಷಿ ಮಾಡೋರಿಗೆ ಇದು ಹಳೆ ತಳಿನೇ ಇದು.
ಅದೇ. ಹಾಂ. ಈಗ ಅದಂದರೆ ಅವರಿಗೆ ಯಾವ ಗಿಡ ಕೊಡ್ತಿದ್ದೀರಿ ನೀವು?
ಸರ್, ಇದು ಬಿಳಿ ನೇರಳೆ ಹೇಳಿದ್ರಲ್ಲ, ಇದು ಬಿಳಿ ನೇರಳೆ.
ಹೌದು ಹೌದು ಹೌದು
ನಮ್ಮ ಕಪ್ಪು ನೇರಳೆ ನಮ್ಮಲ್ಲಿ ಬರುವುದಿಲ್ಲ, ಯಾವುದು ಆ ದೊಡ್ಡ ಸೈಜ್ ಬರ್ತಲ್ಲ ಅದು ತುಂಬ ವರ್ಷ ಆದ ಮೇಲೆ ಕಾಯಾಗೋದು.
ಹೌದು.
ಇದಾಗೆಲ್ಲ ಇದು ನಿಮಗೆ ಒಂದು 6 ತಿಂಗಳೊಳಗೆ ಇದರಲ್ಲಿ ಕಸಿ ಗಿಡದಲ್ಲಿ ಬರ್ತದೆ.
ಕಸಿ ಗಿಡ ಆದ ಕಾರಣ 6 ತಿಂಗಳಲ್ಲಿ.
ಆದರೆ 6 ತಿಂಗಳಲ್ಲಿ ಬರ್ತದೆ.
ಓ,
ನೋಡಿ ಈ ಗಿಡ ನೋಡಿ, ಇದರಲ್ಲಿ ಕಾಯಿ ನೋಡಿ ಸರ್, ಇದರಲ್ಲಿ ಆ ಹೂ ಬಿಟ್ಟು ಕಾಯಿ ಇದೆ, ಇಲ್ಲಿದೆ.
ಹೌದೌದೌದು, ಹೂ ಬಿಟ್ಟಿದೆ, ಕಾಯಿ ನಿಲ್ತದಾ?
ಆ ಕಾಯಿ ನಿಲ್ತದೆ, ಕಾಯಿ ನಿಲ್ತದೆ. ಆದರೆ ಈ ಗಿಡಕ್ಕೆ ಪ್ರಾಯ 4 ವರ್ಷ ಆಯಿತು.
ಹಾಂ ಹಾಂ, ಹೌದು.
ಇದು ನ್ಯಾಚುರಲ್ ಬೊನ್ಸಾಯಿಗೆ ಬರ್ತದೆ, ಸಿಕ್ಕಾಪಟ್ಟೆ ಕಾಯಿ ಆಗ್ತದೆ. ಬ್ಲಾಕ್ ನೇರಲ್ಲಿ ತಾವು ಕೇಳಿದ್ರಲ್ಲ, ಅದು ನಟ್ಟರೆ 10 ವರ್ಷ ಅದರಲ್ಲಿ ಕಸಿ ಗಿಡದಲ್ಲಿ ಕಾಯಿ ಆಗೋದಿಲ್ಲ. ಸೀಡ್ಲಿಂಗ್ಲೆ ಕಾಯಿ ಆಗಲಿಕ್ಕೆ ತುಂಬ ವರ್ಷ ಆಗ್ತದೆ.
ಹಾಂ, ಸರಿ, thank you, thank you, thank you.
ನಾನು ಕವರ್ಲೆ ಕೊಡ್ತೇನೆ ಸರ್. ಸರಿ,
ಮಾವಿನ ಹಣ್ಣುಗಳದ್ದು ಫೋಟೋಸ್ ಎಲ್ಲ ನೋಡಿದೆ, ಅಂದರೆ 30-40 ತಳಿಯ ಮಾವಿನ.
ಸುಮಾರು ತಳಿಗಳಿವೆ
ಹಾಂ ಹೌದು. ಅಂದರೆ ಈಗ ಅಷ್ಟು ತಳಿ ನಮ್ಮಲ್ಲಿ ಇಲ್ಲಿ ಇದೆ.
ಮಾವಿನ ಗಿಡಗಳು ಇದೆ ಇದೆ ಇದೆ,
ಹಾಂ, ಅದರಲ್ಲಿ ಎಲ್ಲ ಇಲ್ಲಿ ಮಾವಿನ ಗಿಡ ಆಗ್ತದ ಅಂತ, ಅದು ಆ ಫೋಟೋಸಲ್ಲಿ ಇದ್ದ ಎಲ್ಲ ಮಾವಿನ ಹಣ್ಣುಗಳು ಇಲ್ಲಿ ಆಗ್ತದಂತ.
ಎಲ್ಲ ಆಗುದಿಲ್ಲ.
ಹಾಂ
ಈಗ ಉದಾಹರಣೆಗೆ ನಮ್ಮಲ್ಲಿ ಆಗುವಂಥ ಕೆಲವು ತಳಿಗಳು ಕಾಲಪಾಡಿ, ಅದು ಈ ಊರಿನಲ್ಲಿ ಒಂದು ಬೆಸ್ಟ್ ವೆರೈಟಿ.
ಹಾಂ ಹಾಂ ಹಾಂ
ಸಣ್ಣ ಮರದಲ್ಲಿ ಆಗ್ತದೆ ಮತ್ತು ದಪ್ಪ ಸಿಪ್ಪೆ ಆದ ಕಾರಣ ಹುಳ ಆಗುದಿಲ್ಲ. ಮಳೆಗಾಲಕ್ಕಿಂತ ಮುಂಚೆನೇ ಆಗ್ತದೆ. ಕೆಲವು ಮರಗಳಲ್ಲಿ 2-3 ಸತಿ ಹೂ ಬರ್ತದೆ ವರ್ಷಕ್ಕೆ, ಅದೊಂದು ಒಳ್ಳೆ ತಳಿ. ಮತ್ತು ಮಲ್ಲಿಗೆ ಆಗ್ತದೆ, ಒಂದು ವರ್ಷ ಒಮ್ಮೆ ಜಾಸ್ತಿ ಆಗೋದು, ನೆಕ್ಸ್ಟ್ ವರ್ಷ ಕಡಿಮೆ ಆಗ್ತದೆ. ಅಲ್ಫೋನ್ಸಲ್ಲಿ ಕಟ್ ಮಾಡ್ತಾರಲ್ಲ ಮಧ್ಯದಲ್ಲಿ.
ಹಾಂ, ಕಟ್ ಮಾಡು.
ಆಮೇಲೆ ಒಂದು ನೀಲ ಮಾವಿನಕಾಯಿ ಆಗ್ತದೆ. ಹಾಗೆ ಎಲ್ಲ ತಳಿ ಇಲ್ಲಿ ಆಗುದಿಲ್ಲ. ನಮ್ಮಲ್ಲಿ ಕಸ್ಟಮರು ಊರಿನವರು ಮಾತ್ರ ಅಲ್ಲ, ನಿಮಗೆ ಬಯಲುಸೀಮೆ ಸುಮಾರು ಜನ ಬರ್ತಾರೆ. ಅಲ್ಲಿ ಕೃಷಿಯಾಗಿ ಮಾಡ್ತಾರೆ. ಇಮಾಮ್ ಪಸಂದ್, ಅಲ್ಫೋನ್ಸ, ರಸ್ಪುರಿ, ಬಾದಾಮಿ ಮತ್ತು ಫೋರಿನ್ ವೆರೈಟಿಗಳು, ಮಿಯಾಸಾಕಿ, ನಾಮ್ದೊಕುಮಾಯಿ, ಹಾಂಗ್ ಶಿಯಾಯ, ಆ ಥರ ದೂರ ದೂರ ದೇಶದ ತಳಿ, ಬೇರೆ ಬೇರೆ ದೇಶದ ತಳಿಗಳ ನಮ್ಮ ಹತ್ರ ಇದೆ.
ಹಾಂ
ಅದು ಎಲ್ಲವೂ ನಮ್ಮಲ್ಲಿ ಆ ಪರ್ಫಾರ್ಮೆನ್ಸ್ ಕೊಡಲ್ಲ.
ಹಾಂ
ಈಗ ನಮ್ಮಲ್ಲಿ ಒಂದು ಮಾವಿನ ಗಿಡ ಕೇಳಿ ಬಂದ್ರೆ ನಾವು ಅವರಿಗೆ ಕಾಲಪಾಡಿ ಕೊಡುದು, ಎರಡು ಇನ್ನೊಂದು ತಳಿ ಕೊಟ್ಟಿದ್ದು ಹೇಳಿದ್ರೆ ಮಲ್ಲಿಗೆ ಕೊಡ್ತೇವೆ.
ಹ್ಞೂ ಹಾಂ ಹಾಂ
ಆ ಥರ ಫಸ್ಟ್ ಪ್ರಿಫರೆನ್ಸ್ ಕೊಡೋದು ನಮ್ಮಲ್ಲಿ ಪ್ರತಿ ವರ್ಷವೂ ಕಾಯಿ ಆಗುವಂಥದ್ದು. ಇಲ್ಲಿ ಹುಳ ಆಗ ಕಾಟ ಜಾಸ್ತಿ ಅಲ್ಲ, ಹುಳ ಆಗ ತಳಿಗಳನ್ನು ನಾವು ಜಾಸ್ತಿ ಕೊಡುದು.
ಹೌದು.
ಅದರಲ್ಲಿ ಮಲ್ಲಿ ಕಾಲಪಾಡಿ ಫಸ್ಟ್ ನಂಬರ್ ನಾವು ಕೊಡುದು.
ಈಗ ಹುಳ ಆಗುದು ಅಂತ ಹೇಳಿದ್ರೆ, ಈ ಮಳೆ ಬಿದ್ದಾಗ ಕೆಲವು ಮಾವಿನ ಹಣ್ಣುಗಳು ಹಣ್ಣಾಗ ಹುಳ ಆಗ್ತದಲ್ಲ, ಅದು ಹೇಗೆ ಅಂತ ಅದರದ್ದೇನು?
ಹುಳ ಆಗೋದಕ್ಕೆ ಪರಿಹಾರ ಮಾಡ್ಬೋದು ನಮಗೆ, ಹುಳ ಆಗೋದಕ್ಕೆ ಪರಿಹಾರ ಮಾಡ್ಬೋದು.
ಹಾಂ
ಅದೇ ಸ್ವಲ್ಪ ಕೆಲಸ ಇದೆ.
ಹಾಂ
ಈಗ ಹುಳ ಅಂತ ಹೇಳಿಕೊಂಡು ಅದು ಅದರೊಳಗೆ ಮುಂಚೆನೇ ಹುಳ ಆಗಿರುವುದಲ್ಲ, ಎರಡು ಟೈಪ್ ಬರ್ತದೆ.
ಹ್ಞೂ
ಒಂದು ಹಣ್ಣು ತಿಂದಾದ ಮೇಲೆ ಅದರ ಗೊರಟು ಕಟ್ ಮಾಡುವಾಗ ಅದರೊಳಗಿನ ಕುರುವ ಯಾರಿಗೆ ಹೋಗಿ ನೋಡಿರ್ಬೋದು, ಅದು ಹೂ ಇರುವಾಗಲೇ ಬಂದಿರೋ ಒಂದು ಹುಳ.
ಹಾಂ ಹೌದು. ಹಾಂ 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 ಹಾಂ
ಇನ್ನೊಂದು ಕಾಯಿಂದ ಶುರುವಾಗಿ ಹಣ್ಣಾಗೋದನಕ್ಕೆ ಒಂದು 30, 40, 50 ದಿನಗಳಲ್ಲಿ ಪ್ರತಿದಿನ ಸುಮಾರು ಕೀಟಗಳು ಈ ಮಾವಿನ ಹಣ್ಣಿನ ಮಾವಿನಕಾಯಿದ ಹೊರಗಡೆ ಮೊಟ್ಟೆ ಇಟ್ಟು ಹೋಗ್ತವೆ.
ಹಾಂ
ಆ ಮೊಟ್ಟೆ ಯಾವಾಗ ಒಡೆಯಿತು? ಹಣ್ಣು ಆಗು ಎರಡೇ ದಿನದಲ್ಲಿ ಒಡೆಯಿತು.
ಹಾಂ
ಅದು ಮುಂಚೆನೇ ಆದ್ರೆ ಹುಳ ಇರುವುದಿಲ್ಲ, ಆ ಮೊಟ್ಟೆ ಮಾತ್ರ ಸಿಪ್ಪೆಯಲ್ಲಿ ಇಡೀ ಮೊಟ್ಟೆ ಇರ್ತದೆ.
ಹಾಂ ಹಾಂ
ಅದನ್ನ ಹಣ್ಣಾಗಲಿಕ್ಕೆ ತೆಗೆದಿಟ್ಟು ಹಣ್ಣಾಗುವಾಗ ನೀರಿನ ಪಸೆ ಮತ್ತು ಸ್ವಲ್ಪ ಸ್ವೀಟ್ ಎಲ್ಲ ಒಳಗೆ ಹಣ್ಣಿನ ಲಕ್ಷಣ ಆಗುವಾಗ ಈ ಮೊಟ್ಟೆ ಎಲ್ಲ ಒಮ್ಮೆಲೆ ಒಡೆದು ಹೋಗುದು.
ಹಾಂ
ಈಗ ಕೋಳಿ ಮೊಟ್ಟೆ ಡೈಲಿ ಮೊಟ್ಟೆ ಇಟ್ಟು ಕೂಡ ಅದು ಮರಿ ಆಗೋದು ಕಾಪು ಕೂತಲ್ಲ ಒಂದೇ ದಿನದಲ್ಲಿ.
ಹೌದು ಹೌದು. ಹಾಂ
ಹಾಗೇನೆ ಇದು ಮೊಟ್ಟೆ ಒಡಿದು ಮರಿ ಆಗೋದು ನಾವು ಹಣ್ಣಾಗೋದು ಆ 2 ದಿನದಲ್ಲಿ ಫುಲ್ಲು ಹುಳೆಯಾಗಿ ಒಳಗೆ ಹೋಗ್ತದೆ.
ಹಾಂ
ಕಾಯ್ದಿದ್ರೆ ಹುಳ ಇರುವುದಿಲ್ಲ, ಹಣ್ಣಲ್ಲಿ ಹುಳ ಇರ್ತದೆ. ಕಾರಣ ಈ ಮೊಟ್ಟೆ ಒಮ್ಮೆಲೆ ಒಡೆಯದ ಕಾರಣ ಈ ಮೊಟ್ಟೆನ ಅಲ್ಲೇ ಕೊಲ್ಲಿಬೇಕು. ಆ ಕೊಲ್ಲಿಕ್ಕೆ ಒಂದು ಸಿಂಪಲ್ ಮೆಥಡ್ ಹೇಳಿದ್ರೆ, ಹಳೆ ಕಾಲದಲ್ಲಿ ಮಾಡ್ತಾ ಇರೋದು ಮಾವಿನಕಾಯನ್ನ ಸ್ವಲ್ಪ ಬಿಸಿ ಮಾಡಿದ ನೀರು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಆ ಉಪ್ಪು ನೀರಲ್ಲಿ ಮಾವಿನಕಾಯಿ ಮುಳುಗಿಸಿ ತೆಗೆದ್ರೆ ಮೊಟ್ಟೆ ಆ ಸಿಪ್ಪೆಯಲ್ಲಿ ಸತ್ತು ಹೋಗ್ತದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಈಗ 5 ಲೀಟರ್ ನೀರು ಬಿಸಿ ಮಾಡಿ ಫುಲ್ಲು ಕುದಿಸಿ ಪುನಃ 5 ಲೀಟರ್ ನೀರು ಹಾಕಬೇಕು.
ಹಾಂ ಹ್ಞೂ
ಆಗ 50% ಬಿಸಿ ನೀರಾಗಿದೆ.
ಹ್ಞೂ ಹ್ಞೂ
ಆ ನೀರಿಗೆ ಮಾವಿನಕಾಯಿಯನ್ನು ಮರದ ತೆಗೆದು ಅದಕ್ಕೆ ಒಂದು 2 ನಿಮಿಷ ಅದು ಮುಳುಗಿಸಿ ಮತ್ತೆ ಬಟ್ಟೆಯಲ್ಲಿ ಒರೆಸಿ ಇಟ್ಟರೆ
ಹಾಂ 2 ನಿಮಿಷ. ಹಾಂ ಹ್ಞೂ ಹ್ಞೂ ಈ ಕೆಮಿಕಲ್ ಎಲ್ಲ ಹಾಕುವ ಬದಲು ಇಂಥದ್ದೊಂದು ಮೆಥಡ. ಹ್ಞೂ ಹ್ಞೂ ಉಪ್ಪು ಹಾಕಿ.
ಬಿಸಿ ನೀರಿಗೆ ಹಾಕುವಾಗ ಸ್ವಲ್ಪ ಉಪ್ಪು ಹಾಕಬೇಕು, ಒಂದು ಮುಷ್ಟಿ ಉಪ್ಪು ಹಾಕಿ ಅದು ಮಿಕ್ಸ್ ಮಾಡಿ ಈ ನೀರನ್ನು ಅದಕ್ಕೆ ಈ ಮಾವಿನಕಾಯನ್ನು ಅದರಲ್ಲಿ ಇಟ್ಟು ನೀವು ಒರೆಸಿ ಇಟ್ಟರೆ ಆ ಹುಳದ ಮೊಟ್ಟೆ ಅದರಲ್ಲಿ ಸತ್ತು ಹೋಗ್ತದೆ.
ಹಾಂ ಹಾಂ ಹಾಂ
ಅದರಿಂದ ಹಾಗೆ ಒಂದು 2-3 ವರ್ಷ ಮಾಡಿದ್ರೆ ಮರದಲ್ಲಿ ಕೂಡ ಹುಳ ಕಡಿಮೆ ಆಗ್ತದೆ.
ಹಾಂ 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 ಹಾಂ
ನಾವು ಹುಳ ನೋಡುದು ಅಲ್ಲಿ ಬಿಸಾಡುದು, ಪುನಃ ಆ ಸೈಕಲ್ ಆಗಿ ಅದು ಫಸ್ಟ್ ನೆಕ್ಸ್ಟ್ ಇಯರ್ ಮತ್ತೆ ಬರ್ತದೆ ಅಲ್ಲಿಗೆ. ಅದು ಸೈಕಲ್ ಆಗಿ ಚಿಟ್ಟೆಯಾಗಿ ಆರಿ ಮತ್ತೆ ನೆಕ್ಸ್ಟ್ ವರ್ಷ ಪುನಃ ಅದು.
ಹ್ಞೂ ಹ್ಞೂ ಹುಳದಲ್ಲಿ ಮಾವಿನಕಾಯಿ ಮಾವಿನ ಹಣ್ಣಲ್ಲಿ ಹುಳ ಆಗದಕ್ಕೆ ಇದೊಂದು ಮೆಥಡ್ ಅಂದರೆ ಅದನ್ನು ತಡೆಯುದು.
ಮತ್ತು ಕೆಮಿಕಲ್ ಟ್ರೀಟ್ಮೆಂಟ್ ಮಾಡಬಹುದು.
ಹಾಂ ಹ್ಞೂ
ಕೆಮಿಕಲ್ ಟ್ರೀಟ್ಮೆಂಟ್ ಈ ತರ ಮಾಡಿದ್ರೆ ಒಂದು 60-70% ನಿಮಗೆ ಕಂಟ್ರೋಲ್ ಮಾಡಬಹುದು, ಹುಳನ ಕಂಟ್ರೋಲ್ ಮಾಡಬಹುದು.
ಆರೋಗ್ಯ ಆಗಿರ್ತದೆ. ಹಾಂ ಹಾಂ ಹಾಂ
ಮತ್ತು ಮಾವಿನಕಾಯಿಯಲ್ಲಿ ಕೂಡ ಎಲ್ಲ ಮಾವಿನಕಾಯಿ ಸಿಪ್ಪೆಯು ಒಂದೇ ತರ ಗಟ್ಟಿ ಇರುವುದಿಲ್ಲ.
ಹಾಂ
ಈಗ ಉದಾಹರಣೆಗೆ ನೀಲ ಮಾವಿನದು ಒಂದು 3 ನಿಮಿಷ ಹಾಕಿದ್ರೆ ಮುಂಡಪ್ಪಲ್ಲ ಒಂದೇ ನಿಮಿಷದಲ್ಲಿ ತೆಗಿಬೇಕು.
ಹ್ಞೂ ಹಾಂ
ಮುಂಡಪ್ಪದ ಸಿಪ್ಪೆ ಬಹಳ ತೆಳು ಇರ್ತದೆ, ಹಾಕಿದ ಕೂಡಲೇ ತೆಗೆದಿದ್ರೆ ಅದು ರಪ್ಪ ಬೇಯ್ದು ಹೋಗ್ತದೆ ಮಾವಿನಕಾಯಿ.
ಹಾಂ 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 ಹಾಂ
ಕಾಲಪಾಡಿ ಎಲ್ಲಾದ್ರೆ ದಪ್ಪ ಇದೆ, ಒಂದು 5 ನಿಮಿಷ ನೀರಲ್ಲಿದ್ರು ಬಿಸಿ ನೀರಲ್ಲಿದ್ರು ಏನಾಗಲ್ಲ.
ಹಾಂ
ಮಲ್ಲಿಗೆಲ್ಲ ಒಂದು 2.5-3 ನಿಮಿಷ ಸಾಕು. ಮಾವಿನ ಹಣ್ಣು ಒಂದು 2-3 ಹಣ್ಣು ನಾವು ಸಾಂಬಳಾಗಿ ಇಟ್ಟು ನೋಡಿ ನಮಗೆ ಒಂದು ಅಂದಾಜಾದ ಮೇಲೆ ಮತ್ತೆ ಜಾಸ್ತಿ ದೊಡ್ಡ ಪ್ರಮಾಣದಲ್ಲಿ ಮಾಡಿ. ಇದು ಈಗ ನೂರಾರು ವಿಡಿಯೋಗಳು ಯೂಟ್ಯೂಬ್ನಲ್ಲಿ ಸಿಗ್ತದೆ ಈ ಥರದ್ದು, ಅದು ನೋಡಿ ಮಾಡಬಹುದು.
ಹಾಗೆ ಮಾವಿನ ಹಣ್ಣಿಗೆ ಆಗದ ಮರಗಳೇ ಕೆಲವು ಇರ್ತದಲ್ಲ, ಅದಕ್ಕೆಲ್ಲಾದ್ರೆ?
ಅಲ್ಲ, ಹಲಸಿನ ಮರಕ್ಕೆ ಹಣ್ಣಾಗುದಿಲ್ಲ ಅಂದಾಗೆಲ್ಲ ಹಣ್ಣಾಗದ್ರೆ ಕಾರಣ ಹೇಳಿದ್ದೇವೆ, ಅದಕ್ಕೆ ಪರಿಹಾರ ಎಂದಿಲ್ಲ.
ಹೌದು ಹೌದು
ನಾವು ಪರಿಹಾರ ನಾವು ಅಂದ ಗಿಡಗಳು ನೆಡಬೇಕಷ್ಟೇ.
ಹೌದು ಹೌದು ಅಂದರೆ ಹಾಂ
ಮಾವಿನ ಮರದಲ್ಲಿ ಕೆಲವೊಮ್ಮೆ ಹಣ್ಣಾಗೋದಕ್ಕೆ ಪರಿಹಾರ ಇದೆ ಅಂತ ಹೇಳಿದ್ರೆ, ಮಾವಿನ ಮರ ಈಗ ನಮ್ಮಲ್ಲಿ ಊರಲ್ಲಿ ಆಗೋದ ಮರ ಆದ್ರೆ ಕೆಲವು ತರ ಮರ ಓವರ್ ಆಗಿ ಬೆಳೆದಿರ್ತದೆ, ಅದ್ರದ್ದು ಗ್ರೋತ್ ಜಾಸ್ತಿ ಆದ್ರೆ ಒಮ್ಮೊಮ್ಮೆ ಕಾಯಿ ಕೊಡುದಿಲ್ಲ.
ಹಾಂ ಹ್ಞೂ ಹ್ಞೂ
ನೀರು ಜಾಸ್ತಿಯಾಗಿ ಗಿಡ ಬೆಳೀತಾ ಬೆಳೀತಾರೆ ಕಾಯಿ ಕೊಡುದಿಲ್ಲ. ಅದಕ್ಕೆ ನವೆಂಬರ್ ಡಿಸೆಂಬರ್ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಮರದ ಇಡೀ ಸುತ್ತ ಒಂದು ಜಾಗಕ್ಕೆ ಸಿಪ್ಪೆ ತೆಗಿಬೇಕು.
ಹಾಂ ಹಾಂ
ರಿಂಗ್ ಟ್ರೀಟ್ಮೆಂಟ್ ಅಂತ ಹೇಳಿ ನಿಮಗೆ ಸರ್ಚ್ ಮಾಡಿ, ಗೂಗಲ್ ಸರ್ಚ್ ಮಾಡಿ ಸಿಗ್ತದೆ.
ಹಾಂ.
ಕಾಂಡಗಳಲ್ಲಿ ಅಲ್ಲಿ ಅಲ್ಲಿ ಅಲ್ಲದೆ ಒಂದು ಒಂದು ಟಚ್ ಮೊಬೈಲ್ ಅಷ್ಟು ಅಗಲಕ್ಕೆ ಕಾಂಡದಲ್ಲಿ ಅಲ್ಲಿ ಅಲ್ಲಿ ಸ್ಕಿನ್ ತೆಗಿಬೇಕು.
ಹಾಂ. ಹಾಂ.
ನವೆಂಬರ್ ಅಕ್ಟೋಬರ್ ತಿಂಗಳಲ್ಲಿ.
ಹಾಂ.
ಆವಾಗ ಜನವರಿಲಿ ಹೂ ಬಿಟ್ಟು ಕಾಯಿ ಹಾಕುವ ಒಂದು ಟೆಂಡೆನ್ಸಿ ಬಿಡುವ ಚಾನ್ಸಸ್ ಇದೆ.
ಹಾಂ.
ಅದು ಆ ತಿಂಗಳಿಗೆ ಮಾತ್ರ ಪ್ರಯೋಜನ.
ಅಂದರೆ ಅದರಲ್ಲಿ ಚಿಗುರು ಬಂದು ಅದರಲ್ಲಿ ಬರ್ತದಂತ.
ಅಲ್ಲಲ್ಲ, ಚಿಗುರು ಬರೋದಲ್ಲ, ಆದರೆ ಬೆಳವಣಿಗೆ ಒಮ್ಮೆ ನಿಲ್ತದೆ.
ಹಾಂ. ಹಾಂ ಹಾಂ.
ಮತ್ತೆ ಮರ ಅದಕ್ಕೆ ಒತ್ತಡ ಆಗಿ ಆಗ ಬೆಳವಣಿಗೆ ನಿಂದ ಮೇಲೆ ಹೂ ಬರಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಹಾಂ.
ಹೂ ಬಂದು ಕಾಯಿ ಬರುವ ಚಾನ್ಸಸ್ ತುಂಬ ಸಕ್ಸಸ್ ಆಗಿದೆ ಅದು.
ಹಾಂ. ಹಾಂ. ಹಾಂ.
ಅದೇ ಎಲ್ಲ ತಳಿಯಲ್ಲಿ ಬರುವುದಿಲ್ಲ, ನಮ್ಮಲ್ಲಿ ಆಗೋ ತಳಿಗಳಾದ್ರೆ ಮಾತ್ರ ಪ್ರಯತ್ನ ಮಾಡ್ಬೋದು, ಬಂದರೆ ಬರಲಿ.
ಹಾಂ. ಹಾಂ. ಹ್ಞೂ ಹ್ಞೂ. ಈಗ ಅದು ಗಂಟೆ ಹೊಡೆದ್ರಲ್ಲ ನೀವು, ಯಾಕೆ ಗಂಟೆ ಹೊಡೆದು ಅಂದ್ರೆ?
ಹ್ಞೂ. ಅಂದರೆ ಈಗ ಊಟಕ್ಕೆ ಹೋಗಿರ್ತಾರಲ್ಲ ರೆಸ್ಟ್ ಟೈಮಲ್ಲಿ, ಹಾಗೆ ಊಟ ಮಾಡಿ ಬಂದ ನಂತರ ವಾಪಸ್ ಕೆಲಸಕ್ಕೆ ಹೋಗಲಿಕ್ಕೆ ಅಂತೇಳಿ ಗಂಟೆ ಹೊಡೆಯೋದು.
ಹಾಂ. ಹಾಂ, ಹಾಗೆ ಗಂಟೆ ಹೊಡೆದು ಅದೊಂದು ಅವರಿಗೆ ಬೆಲ್.
ಹ್ಞೂ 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 ಹೌದು.
ಈಗ ನಮ್ಮ ಶಾಲೆಯಲ್ಲಿ ಗಂಟೆ ಇದೆ, ಟೈಮ್ ಟೈಮ್ ಇದ್ದ ಹಾಗೆ. ಈಗ ಟೈಮ್ ಕೆಲಸದ ಟೈಮ್ ಆದರೂ ಕೂಡ ನೀವು ಗಂಟೆ ಹೊಡಿ ಎಲ್ಲದಕ್ಕೂ ಗಂಟೆ ಗಂಟೆ ಹೊಡೆದು ಅವರು ಆ ಗಂಟೆ ಇದಕ್ಕೆ ಬರ್ತಾರೆ.
ಹ್ಞೂ, ಹೌದು ಹೌದು. ಗಂಟೆ ಹೊಡೆದು ಮತ್ತು 4 ಗಂಟೆಗೆ ಟೀ ಟೈಮಲ್ಲಿ ಕೂಡ ಗಂಟೆ ಹೊಡಿತಾರೆ.
ಹಾಂ.
ಆಫೀಸ್ ವರ್ಕ್ ಪಂಡ ಫೋನ್ ಬತ್ನೆಂದ ಇಪ್ಪುನ ಆರ್ಡರ್ ದೆತ್ತುದು ಅಕ್ಲೆ ದೈ ಕಡ್ಪುಡ್ನ.
ಹಾಂ. ಹಾಂ, ಎನಿ ಟೈಮ್ ಕಾಲ್ ಬರೋದು.
ಎನಿ ಟೈಮ್ ಬರೊಂದೇ ಇಪ್ಪುಂಡು. ಅಕ್ಲೆ ಫೋನ್ ಬತ್ತಿ ಕೂಡಲೇ ಅಕ್ಲೆನ ಅಡ್ರೆಸ್ ದೆತ್ತೊಂದು ಅಕ್ಲೆ ದೈತ ಲಿಸ್ಟ್ ಕಡ್ಪುಡ್ನ.
ಹಾಂ.
ಬೊಕ ದೈ ಅಕ್ಲೆನ ಲೈನ್ ಸೆಟ್ ಮನ್ಪುನ ಅಕ್ಲೆನ ಸೈಡ್ ಪೋನ ಫೋನ್ ಮಂತ್ ಪಂಡ್ರಾಗ.
ಹಾಂ, ಅಕ್ಲೆಗೆ ದೈತ ವಾ ದೈ ಅಕ್ಲೆಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ನಿಕ್ಲೆ ಎಕ್ಸ್ಪ್ಲೇನ್ ಮಾಡ್ಕೊಂಡು.
ಅಂದ್.
ಹಾಂ, ನಮ್ಮ ಕಸ್ಟಮರ್ ಕೇರ್ ಲೆಕ್ಕ.
ಎಂಕಲನೆ ಪನ್ಪ. ಬೊಕ ಕೃಷಿ ಆದ್ ಮನ್ಪುನ ಇತ್ತಂಡ ಆರ್ ಪನ್ಪೆರ್.
ಹಾಂ.
ಇಂಚ ಮನೆ ಪರ್ಪೋಸ್ಗ್ ಪಂಡ ಎಂಕಲ ಪನ್ಪ.
ಹಾಂ, ಈ ವಾ ದೈಕ್ ಈತ ರೇಟ್.
ವಾ ದೈಕ ಇಂಚ ಪೂರ ಪನ್ಪ.
ಹಾಂ.
ಬೊಕ ರೇಟ್ ಲಿಸ್ಟ್ ಕಡ್ಪುಡುವ ದೈತ.
ಹಾಂ.
ಓದು ಓ ದೈ ಇಂದ್ ಪೂರ ರೇಟ್ ಲಿಸ್ಟ್ ಕಡ್ಪುಡುವ.
ಹಾಂ, ಆಯ್ತಾ, ನಮ್ಮ ಲೋಕಲ್ದಾಗ್ಲಿ ಕಾಲ್ ಮಂತಂದ್ರೆ ಅಕ್ಲೆಗೆ ಅಂಚನೆ.
ಲೋಕಲ್ ದಕ್ಲೆಗ್ ಕಡ್ಪುಡುವ ರೇಟ್ ಲಿಸ್ಟ್ ಪೂರ.
ಹಾಂ.
ಅಂಡ ಅಕ್ಲೆಗ್ ಗಾಡಿ ಪೋಪುಜಿ, ಲೋಕಲ್ಗ್ ನಮ್ಮ ಗಾಡಿ ಪೋಪುಜಿ.
ಹಾಂ, ಅಕ್ಲೆ ಇಡೆಗೆ ಬತ್ತು ಪರ್ಚೇಸ್ ಮನ್ಪುವೆರ್.
ಅಕ್ಲೆ ಇಡೆ ಬತ್ತದು ದೆತೊಂದು ಪೋಪೆರ್.
ಬಟ್ ಅಕ್ಲೆಗೆ ನಿಕ್ಲು.
ಲೊಕೇಶನ್ ಶೇರ್ ಮಂತ್ ದೀಪ.
ಹೌದು.
ದೈತ ಬಗ್ಗೆ ಮಾಹಿತಿ ಕೊರ್ಪ, ಅಂಡ ಗಾಡಿ ಪೋಪುಜಿ.
ಹಾಂ. ಹಾಂ.
ಎಂಕಲ್ನ ಬೆಂಗಳೂರು, ತುಮಕೂರು, ಮೈಸೂರು ಅಂಚ ಗಾಡಿ ಪೋಪುನ. ಅಕ್ಲೆ ಪೂರ ಅಂಡ PDF ಕಡ್ಪುಡ್ದು ಬೊಕ ಗಾಡಿ ಪೋಪುನ ಹಿಡ್ದು ಒಂಜಿ ರಡ್ಡ್ ದಿನ ದುಂಬೆ ಫೋನ್ ಮಂತ್ ದೀಪ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.